ಓಂ ಮಹಾಲಕ್ಷ್ಮ್ಯೈ ನಮಃ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಈ ಕ್ಷಣ ನಿಮ್ಮ ಕಣ್ಣುಗಳು ಈ ವಿಡಿಯೋ ಮೇಲೆ ಬಿದ್ದಿದೆ ಎಂದರೆ ಇದು ಯಾದೃಚ್ಛಿಕವಲ್ಲ, ಇದು ದೈವೀ ಕರೆ. ಈ ಮಂತ್ರಗಳು ನಿಮ್ಮ ಹೃದಯದೊಳಗೆ ಇಳಿದಿದೆಯಾದರೆ ದಯವಿಟ್ಟು ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ನಂಬಿ, ನಿಮ್ಮ ಒಂದು ಕಮೆಂಟ್ ದೇವರ ಆಶೀರ್ವಾದ ನಿಮ್ಮ ಮನೆ ಬಾಗಿಲಿಗೆ ತರುತ್ತದೆ.
ಪ್ರಿಯ ವೃಶ್ಚಿಕ ರಾಶಿಯವರೇ, ನೀವು ಹೊರಗೆ ಗಟ್ಟಿಯಾಗಿ ಕಾಣಬಹುದು, ಆದರೆ ಒಳಗೆ ಯಾರಿಗೂ ಹೇಳದ ನೋವು, ಯಾರೂ ನೋಡದ ಕಣ್ಣೀರು, ಯಾರಿಗೂ ಗೊತ್ತಿಲ್ಲದ ಹೋರಾಟ, ನಿಶ್ಶಬ್ದವಾಗಿ ಸಹಿಸುವ ಶಕ್ತಿಶಾಲಿ ಆತ್ಮ ನೀವು. 2025 ನಿಮ್ಮನ್ನು ಮೌನವಾಗಿ ಮುರಿಯಲು ಪ್ರಯತ್ನಿಸಿತು. ನೀವು ಕೇಳಿದ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡದೆ ನಿಮ್ಮನ್ನು ಪರೀಕ್ಷಿಸಿತು. ಆದರೆ 2026 ಹಾಗಿಲ್ಲ. 2026 ನಿಮ್ಮನ್ನು ಮರುಜನ್ಮ ಕೊಡಲು ಬರುತ್ತಿದೆ. ನೀವು ಕಳೆದುಕೊಂಡ ವಿಶ್ವಾಸ, ನೀವು ಕಳೆದುಕೊಂಡ ಶಾಂತಿ, ನೀವು ಕಳೆದುಕೊಂಡ ನಿಮ್ಮದೇ ನಗು ಎಲ್ಲವನ್ನೂ ಮರಳಿ ಕೊಡಲು ಬರುತ್ತಿದೆ. ಈ ವರ್ಷ ದೇವರು ನಿಮ್ಮ ಜೀವನದ ಮೇಲೆ ಕೈ ಇಟ್ಟಿದ್ದಾರೆ, 3 ಗುಟ್ಟುಗಳನ್ನು ಬಹಿರಂಗಪಡಿಸಲು, 3 ದೊಡ್ಡ ಅಪಾಯಗಳಿಂದ ನಿಮ್ಮನ್ನು ಕಾಪಾಡಲು.
ಈ ಮಾತುಗಳನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ ಪ್ರಿಯರೇ, ಯಾಕೆಂದರೆ ಈ ವಿಡಿಯೋದಲ್ಲಿ ಕೇಳುವ ಒಂದೇ ಒಂದು ಸಾಲು ನಿಮ್ಮ ಬದುಕಿನ ದಿಕ್ಕನ್ನೇ ತಿರುಗಿಸಬಹುದು. ಇದು ಕೇವಲ ಭವಿಷ್ಯವಾಣಿಯಲ್ಲ, ಇದು ನಿಮ್ಮ ಆತ್ಮಕ್ಕೆ ಬಂದ ಸಂದೇಶ. ಆದುದರಿಂದ ಮನಸ್ಸು ತೆರೆದು ನೋಡಿ, ದೇವರನ್ನು ನೆನೆದು ಕೇಳಿ, ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಮತ್ತು ಈಗಲೇ ಕಾಮೆಂಟ್ನಲ್ಲಿ ನಿಮ್ಮ ಪ್ರಿಯ ದೈವದ ಹೆಸರನ್ನು ಬರೆಯಿರಿ. ಓಂ ನಮಃ ಶಿವಾಯ ಅಥವಾ ಓಂ ಮಹಾಲಕ್ಷ್ಮಿಯೈ ನಮಃ. ನಿಮ್ಮ ನಂಬಿಕೆಗೆ ದೇವರು ಉತ್ತರ ಕೊಡುವ ಸಮಯ ಈಗ ಆರಂಭವಾಗಿದೆ. ಗುಟ್ಟು ಸಂಖ್ಯೆ 1: ನಿಮ್ಮ ಮೌನವೇ ನಿಮ್ಮ ಮಹಾಶಕ್ತಿ. ಪ್ರಿಯ ವೃಶ್ಚಿಕ ರಾಶಿಯವರೇ, ನೀವು ಜೋರಾಗಿ ಮಾತನಾಡದವರು, ನಿಮ್ಮ ನೋವನ್ನು ಜಗತ್ತಿಗೆ ತೋರಿಸದವರು. ಆದರೆ ಒಳಗೆ ಪರ್ವತದಷ್ಟು ಸಹನೆ ಹಿಡಿದು ನಿಂತ ಆತ್ಮ ನೀವು. ಜನರು ನಿಮ್ಮ ಮೌನವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡರು. ಏನೂ ಮಾತನಾಡಲ್ಲ ಎಂದು ಲಘುವಾಗಿ ನೋಡಿದರು. ಇವರು ದುರ್ಬಲ ಎಂದು ತೀರ್ಮಾನಿಸಿದರು. ಆದರೆ 2026ರಲ್ಲಿ ಕಥೆ ತಿರುಗುತ್ತದೆ. ಈ ವರ್ಷ ನೀವು ಕಡಿಮೆ ಮಾತನಾಡುತ್ತೀರಿ, ಆದರೆ ನಿಮ್ಮ ಫಲಿತಾಂಶಗಳು ಜೋರಾಗಿ ಮಾತನಾಡುತ್ತವೆ. ನಿಮ್ಮ ವಿರುದ್ಧ ಮಾತನಾಡಿದ ನಾಲಿಗೆಗಳು, ನಿಮ್ಮ ಶಾಂತತೆಯನ್ನು ಹಾಸ್ಯ ಮಾಡಿದವರು, ನಿಮ್ಮ ಏರಿಕೆಯನ್ನು ನೋಡಿ ಮೌನವಾಗುತ್ತಾರೆ.
ಈ ಕ್ಷಣದಲ್ಲಿ ದೇವರು ನಿಮಗೆ ಹೇಳುತ್ತಿದ್ದಾರೆ, ನೀನು ಮೌನವಾಗಿ ಸಹಿಸಿಕೊಂಡೆ, ಈಗ ನಿನ್ನ ಮೌನಕ್ಕೆ ನಾನು ಶಬ್ದ ಕೊಡುತ್ತೇನೆ. ಕೆಲಸದಲ್ಲಿ ಅಚಾನಕ್ ಪ್ರಗತಿ, ವ್ಯವಹಾರದಲ್ಲಿ ಗೌರವದ ಬಾಗಿಲು, ಸಮಾಜದಲ್ಲಿ ನಿಮ್ಮ ಹೆಸರಿಗೊಂದು ಮೌಲ್ಯ, ಇವೆಲ್ಲವೂ ದೊಡ್ಡ ಘೋಷಣೆಯಿಲ್ಲದೆ ನಿಶ್ಶಬ್ದವಾಗಿ ನಿಮ್ಮ ಕಡೆ ಬರುತ್ತವೆ. ಈ ಮಾತು ನಿಮ್ಮ ಮನಸ್ಸಿಗೆ ತಟ್ಟಿದರೆ ಈಗಲೇ ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ನಿಮ್ಮ ಮೌನದ ಪ್ರತಿಫಲ 2026ರಲ್ಲಿ ಖಂಡಿತವಾಗಿ ದೊರೆಯುತ್ತದೆ.
ಗುಟ್ಟು ಸಂಖ್ಯೆ 2: ಒಮ್ಮೆ ಕಳೆದುಕೊಂಡದ್ದು ದೇವರ ಸಮಯದಲ್ಲಿ ಮರಳಿ ಬರುತ್ತದೆ. ಪ್ರಿಯ ವೃಶ್ಚಿಕರೇ,
ಈ ಮಾತು ಕೇಳುತ್ತಲೇ ನಿಮ್ಮ ಹೃದಯ ಒಂದು ಕ್ಷಣ ನಿಂತಂತಾಯಿತೆ? ಏಕೆಂದರೆ ನೀವು ಏನನ್ನೋ ತುಂಬಾ ಕಳೆದುಕೊಂಡಿದ್ದೀರಿ. ಪ್ರೀತಿಯಾಗಿರಬಹುದು, ನಂಬಿಕೆ ಇರಬಹುದು, ನಿಮ್ಮ ಕಷ್ಟಪಟ್ಟು ಗಳಿಸಿದ ಹಣವಾಗಿರಬಹುದು, ಅಥವಾ ನಿಮ್ಮ ಜೀವನವನ್ನೇ ಬದಲಿಸಬಹುದಾದ ಒಂದು ಅವಕಾಶವಾಗಿರಬಹುದು. ನೀವು ರಾತ್ರಿ ಒಂಟಿಯಾಗಿ ಕುಳಿತು ಕಣ್ಣೀರು ಹಾಕಿ ದೇವರನ್ನು ಕೇಳಿದ್ದೀರಲ್ಲವಾ, ನನ್ನ ತಪ್ಪೇನು ದೇವರೇ? ಇಂದು ದೇವರು ನಿಮಗೆ ಉತ್ತರ ಕೊಡುತ್ತಿದ್ದಾರೆ. ಅದು ಶಿಕ್ಷೆಯಲ್ಲ, ಅದು ಸಿದ್ಧತೆ. 2026ರಲ್ಲಿ ಕಥೆ ತಿರುಗುತ್ತದೆ. ನೀವು ಕಳೆದುಕೊಂಡದ್ದೇ ಅದೇ ರೂಪದಲ್ಲಿ ಅಲ್ಲ, ಹೆಚ್ಚು ಅರ್ಥದೊಂದಿಗೆ, ಹೆಚ್ಚು ಶಕ್ತಿಯೊಂದಿಗೆ, ಹೆಚ್ಚು ಆಶೀರ್ವಾದದೊಂದಿಗೆ ನಿಮ್ಮ ಜೀವನಕ್ಕೆ ಮರಳಿ ಬರುತ್ತದೆ. ಹಳೆಯ ಪ್ರೀತಿ ಈ ಬಾರಿ ನೋವಲ್ಲ, ನೆಮ್ಮದಿ ಕೊಡುತ್ತದೆ. ಕಳೆದುಕೊಂಡ ಹಣ ಅಚ್ಚರಿಯ ಮಾರ್ಗದಿಂದ ಮರಳಿ ಬರುತ್ತದೆ. ಮುರಿದ ಆತ್ಮ ಈಗ ದೇವರ ಶಕ್ತಿಯಿಂದ ನಿಂತುಕೊಳ್ಳುತ್ತದೆ. ಪ್ರಿಯರೇ, ಇದು ನಿಮ್ಮ ನಷ್ಟದ ಕಥೆಯಲ್ಲ, ಇದು ನಿಮ್ಮ ಕರ್ಮಫಲದ ಆರಂಭ. ಈ ಮಾತು ನಿಮ್ಮ ಹೃದಯಕ್ಕೆ ತಟ್ಟಿದರೆ ಈಗಲೇ ಕಾಮೆಂಟ್ನಲ್ಲಿ ಓಂ ಮಹಾಲಕ್ಷ್ಮ್ಯೈ ನಮಃ ಎಂದು ಬರೆಯಿರಿ. ನೀವು ಕಳೆದುಕೊಂಡದ್ದಕ್ಕಿಂತ ದೇವರು ಹೆಚ್ಚು ಕೊಡಲು ತಯಾರಾಗಿದ್ದಾರೆ.
ಗುಟ್ಟು ಸಂಖ್ಯೆ 3. ನೀವು ಯಾರಿಗೋ ದೇವರು ಹಚ್ಚಿದ ದೀಪ. ಪ್ರಿಯ ವೃಶ್ಚಿಕ ರಾಶಿಯವರೇ, ನೀವು ಅನುಭವಿಸಿದ ನೋವು, ನಿಮ್ಮ ಕಣ್ಣೀರು, ನಿಮ್ಮ ನಿಶ್ಶಬ್ದ ಹೋರಾಟ, ಇವು ಯಾವುದೂ ವ್ಯರ್ಥವಾಗಿಲ್ಲ. ಈಗ ಗಮನಿಸಿ, ದೇವರು ಯಾರನ್ನಾದರೂ ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕೆಂದರೆ ಮೊದಲು ಆ ವ್ಯಕ್ತಿಯನ್ನು ಆಳವಾಗಿ ನೋವಿನೊಳಗೆ ಕಳುಹಿಸುತ್ತಾರೆ. 2026ರಲ್ಲಿ ನಿಮ್ಮ ನೋವಿಗೆ ಅರ್ಥ ಸಿಗುತ್ತದೆ. ಈ ವರ್ಷ ನೀವು ಮಾತನಾಡುವ ಒಂದು ಮಾತು ಯಾರೋ ಒಬ್ಬರ ಜೀವನ ಉಳಿಸಬಹುದು. ನಿಮ್ಮ ಸಲಹೆ ಯಾರೋ ಒಬ್ಬರನ್ನು ತಪ್ಪುದಾರಿಗೆ ಹೋಗದಂತೆ ತಡೆಯಬಹುದು. ನಿಮ್ಮ ಧ್ವನಿ ಯಾರಿಗೋ ಆಶಾಕಿರಣವಾಗುತ್ತದೆ. ನಿಮ್ಮ ಅನುಭವ ಯಾರಿಗೋ ದೀಪವಾಗುತ್ತದೆ. ದೇವರು ಈ ವರ್ಷ ನಿಮಗೆ ಗುರುತ್ವ ಕೊಡುತ್ತಾರೆ. ಜನರು ನಿಮ್ಮ ಮಾತಿಗೆ ಕಿವಿಗೊಡುತ್ತಾರೆ. ನಿಮ್ಮ ಬದುಕು ಕೇವಲ ನಿಮ್ಮದ್ದಾಗಿ ಉಳಿಯುವುದಿಲ್ಲ. ಪ್ರಿಯರೇ, ನಿಮ್ಮ ಕಥೆ ಇನ್ನೊಬ್ಬರ ಪ್ರಾರ್ಥನೆಯ ಉತ್ತರವಾಗುತ್ತದೆ. ಈ ಮಾತು ನಿಮ್ಮ ಹೃದಯಕ್ಕೆ ತಟ್ಟಿದರೆ ಈಗಲೇ ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ನೀವು ಬೆಳಗಬೇಕಾದ ದೀಪ 2026ರಲ್ಲಿ ಖಂಡಿತ ಬೆಳಗುತ್ತದೆ.
3 ದೈವಿ ಎಚ್ಚರಿಕೆಗಳು. ನಿಮ್ಮ ಯೋಜನೆಗೆ ಮೌನವೇ ರಕ್ಷಾಕವಚ. ಪ್ರಿಯ ವೃಶ್ಚಿಕರೇ, ಈ ಮಾತು ಗಮನಿಸಿ. ಎಲ್ಲರೂ ನಗುತ್ತಾರೆ ಅಂದರೆ ಎಲ್ಲರೂ ನಿಮ್ಮವರೇ ಅಲ್ಲ. 2026ರಲ್ಲಿ ನಿಮ್ಮ ಸುತ್ತಲೂ ಸ್ನೇಹದ ಮುಖಗಳು ಹೆಚ್ಚಾಗುತ್ತವೆ. ಆದರೆ ಪ್ರತಿಯೊಂದು ನಗುವಿನ ಹಿಂದೆ ಹಿತವಿರುತ್ತದೆ ಅನ್ನೋದಿಲ್ಲ. ದೇವರು ನಿಮಗೆ ಹೇಳುತ್ತಿದ್ದಾರೆ, ಯೋಜನೆ ಹೇಳಬೇಡಿ, ಹಣದ ವಿಷಯ ಮೌನವಾಗಿರಲಿ, ಮುಂದಿನ ಹೆಜ್ಜೆ ಗುಪ್ತವಾಗಿರಲಿ. ಯಾಕೆಂದರೆ ನಿಮ್ಮ ಯಶಸ್ಸು ಘೋಷಣೆಯಿಂದಲ್ಲ, ಮೌನದಿಂದ ಸುರಕ್ಷಿತವಾಗುತ್ತದೆ.
ಈ ಎಚ್ಚರಿಕೆ ನಿಮ್ಮ ಮನಸ್ಸಿಗೆ ತಟ್ಟಿದರೆ ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ದೇವರು ನಿಮ್ಮ ಯೋಜನೆಗಳನ್ನು ಕಾಪಾಡುತ್ತಾರೆ. ಎಚ್ಚರಿಕೆ 2. ಕೋಪ ನಿಮ್ಮ ಶಕ್ತಿಯನ್ನು ಕದ್ದುಕೊಳ್ಳುವ ಶತ್ರು. ಪ್ರಿಯ ವೃಶ್ಚಿಕರೇ, ನೀವು ಭಾವನಾತ್ಮಕರು, ಅದೇ ನಿಮ್ಮ ಶಕ್ತಿ. ಆದರೆ ಕೋಪ ಬಂದ ಕ್ಷಣದಲ್ಲಿ ಅದೇ ಶಕ್ತಿ ನಿಮ್ಮ ವಿರುದ್ಧ ತಿರುಗುತ್ತದೆ. 2026ರಲ್ಲಿ ಈ ಮಾತು ನೆನಪಿಟ್ಟುಕೊಳ್ಳಿ. ಒಂದು ಕೋಪದ ಕ್ಷಣ ಒಂದು ವರ್ಷದ ಶ್ರಮವನ್ನು ಹಿಂದುಳಿಸಬಹುದು. ಈಗ ದೇವರು ನಿಮಗೆ ಸರಳ ಮಾರ್ಗ ಹೇಳುತ್ತಿದ್ದಾರೆ. ಕೋಪ ಬಂದಾಗ ಒಂದು ಕ್ಷಣ ಕಣ್ಣು ಮುಚ್ಚಿ ಮನಸ್ಸಿನಲ್ಲಿ ಜಪ ಮಾಡಿ, ಓಂ ನಮಃ ಶಿವಾಯ. ನಂಬಿ, ನಿಮ್ಮ ಉಸಿರಿನ ಜೊತೆಗೆ ಕೋಪ ಹೊರಹೋಗುತ್ತದೆ, ಶಾಂತಿ ಒಳಬರುತ್ತದೆ. ಈ ಎಚ್ಚರಿಕೆ ನಿಮ್ಮನ್ನು ಕಾಪಾಡಬೇಕು ಅಂದ್ರೆ ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಶಾಂತ ಮನಸ್ಸೇ 2026ರಲ್ಲಿ ನಿಮ್ಮ ವಿಜಯದ ಗುಟ್ಟು.
ಎಚ್ಚರಿಕೆ 3. ನಿಮ್ಮ ದೇಹವೇ ನಿಮ್ಮ ಮೊದಲ ದೇವಾಲಯ. ಪ್ರಿಯ ವೃಶ್ಚಿಕರೇ, ನೀವು ಎಲ್ಲರ ನೋವನ್ನು ಹೊತ್ತುಕೊಳ್ಳುತ್ತೀರಿ, ಎಲ್ಲರ ಅಗತ್ಯವನ್ನು ಮೊದಲಿಗಿಡುತ್ತೀರಿ, ಆದರೆ ನಿಮ್ಮದೇ ದೇಹವನ್ನು ಮರೆತು ಬಿಟ್ಟಿದ್ದೀರಿ. ಈ ಮಾತು ಗಮನಿಸಿ. ನಿದ್ರೆ ಕಡಿಮೆಯಾದರೆ ಶಕ್ತಿ ಕುಗ್ಗುತ್ತದೆ, ಆಹಾರ ತಪ್ಪಿದರೆ ಮನಸ್ಸು ದುರ್ಬಲವಾಗುತ್ತದೆ, ಒತ್ತಡ ಜಾಸ್ತಿಯಾದರೆ ದೇವರ ಆಶೀರ್ವಾದವೂ ತಡವಾಗುತ್ತದೆ. 2026ರಲ್ಲಿ ದೇವರು ನಿಮಗೆ ಸ್ಪಷ್ಟವಾಗಿ ಹೇಳುತ್ತಾರೆ, ನಿನ್ನ ಆರೋಗ್ಯ ಕಾಪಾಡು, ಯಾಕೆಂದರೆ ಆರೋಗ್ಯ ಇದ್ದರೆ ಮಾತ್ರ ನಿನ್ನ ಭವಿಷ್ಯ ನಿನ್ನ ಕೈಯಲ್ಲಿರುತ್ತದೆ. ಈ ಎಚ್ಚರಿಕೆ ನಿಮ್ಮ ಜೀವಕ್ಕೆ ತಟ್ಟಿದರೆ ಕಾಮೆಂಟ್ನಲ್ಲಿ ಓಂ ಮಹಾಲಕ್ಷ್ಮಿಯೈ ನಮಃ ಎಂದು ಬರೆಯಿರಿ. ಆರೋಗ್ಯವೇ ನಿಮ್ಮ ಅತಿದೊಡ್ಡ ಸಂಪತ್ತು. 2026 ಅದನ್ನು ಕಾಯ್ದುಕೊಳ್ಳುವ ವರ್ಷ.
ಪ್ರಿಯ ವೃಶ್ಚಿಕ ರಾಶಿಯವರೇ, ನೀವು ಯಾರಿಗೂ ಹೇಳದೆ ಅತ್ತ ಪ್ರತಿಯೊಂದು ರಾತ್ರಿ, ನೀವು ದೇವರ ಮುಂದೆ ಮೌನವಾಗಿ ಹಾಕಿದ ಪ್ರತಿಯೊಂದು ಕಣ್ಣೀರು, ಎಲ್ಲವನ್ನೂ ದೇವರು ನೋಡಿದ್ದಾರೆ. ನೀವು ಒಂಟಿಯಾಗಿದ್ದೆ ಎಂದು ಭಾವಿಸಿದ್ದೀರಿ, ಆದರೆ ಸತ್ಯವೇನೆಂದರೆ ದೇವರು ನಿಮ್ಮ ಪಕ್ಕದಲ್ಲೇ ನಿಂತು ನಿಮ್ಮ ಸಹನೆಯನ್ನು ಪರೀಕ್ಷಿಸುತ್ತಿದ್ದರು. ಇಂದು ನಾನು ನಿಮಗೆ ಧೈರ್ಯವಾಗಿ ಹೇಳುತ್ತೇನೆ, 2026 ನಿಮ್ಮ ಪರೀಕ್ಷೆಯ ವರ್ಷ ಅಲ್ಲ, ಇದು ನಿಮ್ಮ ಪ್ರತಿಫಲದ ವರ್ಷ. ನೀವು ಕಳೆದುಕೊಂಡ ಶಾಂತಿ, ನೀವು ಕಳೆದುಕೊಂಡ ನಂಬಿಕೆ, ನೀವು ಕಳೆದುಕೊಂಡ ನಿಮ್ಮದೇ ಶಕ್ತಿ ಎಲ್ಲವೂ ಈ ವರ್ಷ ಮರಳಿ ಬರುತ್ತವೆ. ಪ್ರಿಯರೇ, ಈ ದೈವಿ ಸಂದೇಶ ನಿಮ್ಮ ಹೃದಯಕ್ಕೆ ತಟ್ಟಿದರೆ ಈಗಲೇ ಲೈಕ್ ಮಾಡಿ, ನೋವಿನಲ್ಲಿ ಇರುವ ಒಬ್ಬರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಒಂದು ಶೇರ್ ಯಾರೋ ಒಬ್ಬರ ಜೀವನ ಉಳಿಸಬಹುದು.
ಎಚ್ಚರಿಕೆ 3. ನಿಮ್ಮ ದೇಹವೇ ನಿಮ್ಮ ಮೊದಲ ದೇವಾಲಯ. ಪ್ರಿಯ ವೃಶ್ಚಿಕರೇ, ನೀವು ಎಲ್ಲರ ನೋವನ್ನು ಹೊತ್ತುಕೊಳ್ಳುತ್ತೀರಿ, ಎಲ್ಲರ ಅಗತ್ಯವನ್ನು ಮೊದಲಿಗಿಡುತ್ತೀರಿ, ಆದರೆ ನಿಮ್ಮದೇ ದೇಹವನ್ನು ಮರೆತು ಬಿಟ್ಟಿದ್ದೀರಿ. ಈ ಮಾತು ಗಮನಿಸಿ. ನಿದ್ರೆ ಕಡಿಮೆಯಾದರೆ ಶಕ್ತಿ ಕುಗ್ಗುತ್ತದೆ, ಆಹಾರ ತಪ್ಪಿದರೆ ಮನಸ್ಸು ದುರ್ಬಲವಾಗುತ್ತದೆ, ಒತ್ತಡ ಜಾಸ್ತಿಯಾದರೆ ದೇವರ ಆಶೀರ್ವಾದವೂ ತಡವಾಗುತ್ತದೆ. 2026ರಲ್ಲಿ ದೇವರು ನಿಮಗೆ ಸ್ಪಷ್ಟವಾಗಿ ಹೇಳುತ್ತಾರೆ, ನಿನ್ನ ಆರೋಗ್ಯ ಕಾಪಾಡು, ಯಾಕೆಂದರೆ ಆರೋಗ್ಯ ಇದ್ದರೆ ಮಾತ್ರ ನಿನ್ನ ಭವಿಷ್ಯ ನಿನ್ನ ಕೈಯಲ್ಲಿರುತ್ತದೆ.
ಈ ಎಚ್ಚರಿಕೆ ನಿಮ್ಮ ಜೀವಕ್ಕೆ ತಟ್ಟಿದರೆ ಕಾಮೆಂಟ್ನಲ್ಲಿ ಓಂ ಮಹಾಲಕ್ಷ್ಮಿಯೈ ನಮಃ ಎಂದು ಬರೆಯಿರಿ. ಆರೋಗ್ಯವೇ ನಿಮ್ಮ ಅತಿದೊಡ್ಡ ಸಂಪತ್ತು. 2026 ಅದನ್ನು ಕಾಯ್ದುಕೊಳ್ಳುವ ವರ್ಷ.